ಏನಾಗುತ್ತೆ ಅಂದ್ರೆ ಎಲ್ಲರೂ ಆಫ್ಟರ್ the result ಒಂದು ಬಂದಾದ್ಮೇಲೆ ಎಲ್ಲರೂ ಸ್ಟಾರ್ಟ್ ಮಾಡ್ತಾರೆ, ಜಾಬ್ ಸಿಗ್ತಾ, ಜಾಬ್ ಆಯ್ತಾ. ಆ ಒಂದು ಫ್ರಸ್ಟ್ರೇಷನ್ ಅಲ್ಲಿ ಕೆಲವರಿಗೆ ಓಕೆ ಜಾಬ್ ಸಿಗ್ತದೆ, ಎಲ್ರಿಗೂ ಜಾಬ್ ಸಿಗಲ್ಲ. ವೇದಿಕೆ ಮೇಲೆ ಆಸೀನರಾಗಿರುವಂತಹ ಮಾನ್ಯ ಮುಖ್ಯಮಂತ್ರಿಗಳೇ ಹಾಗೂ ಎಲ್ಲ ಗಣ್ಯ ವ್ಯಕ್ತಿಗಳೇ, ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಫಲಾನುಭವಿಗಳೇ, ಎಲ್ರಿಗೂ ವಂದಿಸಿಕೊಳ್ಳುತ್ತಾ ಮೊದಲನೇದಾಗಿ ಈ 5 ಗ್ಯಾರಂಟಿಗಳನ್ನ ನಮಗೆ ಕೊಡುಗೆಯಾಗಿ ಕೊಟ್ಟಂತಹ ಮಾನ್ಯ ಮುಖ್ಯಮಂತ್ರಿಗಳಿಗೆ ಧನ್ಯವಾದವನ್ನ ಸಲ್ಲಿಸ್ತಾ ಇದ್ದೇನೆ. ನಂತರ ನಾನಿವತ್ತು ಆ 5 ಗ್ಯಾರಂಟಿಗಳಲ್ಲಿ ಒಂದು ಗ್ಯಾರಂಟಿ ಆದಂತಹ ಯುವ ನಿಧಿ ಅನ್ನುವಂತಹ ಒಂದು ಯೋಜನೆ ಬಗ್ಗೆ ಒಂದೆರಡು ಮಾತನಾಡಲು ಇಚ್ಛಿಸುತ್ತೇನೆ. ಆಕ್ಚುಲಿ ಯುವ ನಿಧಿ ಅನ್ನುವಂಥದ್ದು after the degree or diploma what next ಅಂತ ಎಲ್ಲ ಸ್ಟೂಡೆಂಟ್ಸಿಗೂ ಅದು ಕಾಡೇ ಕಾಡುತ್ತೆ. ಏನಾಗುತ್ತೆ ಅಂದ್ರೆ ಎಲ್ಲರೂ ಆಫ್ಟರ್ the result ಒಂದು ಬಂದಾದ್ಮೇಲೆ ಎಲ್ಲರೂ ಸ್ಟಾರ್ಟ್ ಮಾಡ್ತಾರೆ, ಜಾಬ್ ಸಿಗ್ತಾ, ಜಾಬ್ ಆಯ್ತಾ. ಆ ಒಂದು ಫ್ರಸ್ಟ್ರೇಷನ್ ಅಲ್ಲಿ ಕೆಲವರಿಗೆ ಓಕೆ ಜಾಬ್ ಸಿಗ್ತದೆ, ಎಲ್ರಿಗೂ ಜಾಬ್ ಸಿಗಲ್ಲ, ಕೆಲವರಿಗೆ ಲೇಟ್ ಆಗಿ ಸಿಗ್ತದೆ. ಆ ಒಂದು ಮಾನಸಿಕ ಒತ್ತಡ ಏನಿದೆ ಅದನ್ನ ಈ ಯುವ ನಿಧಿ ಅನ್ನುವಂತಹದ್ದು ಕಡಿಮೆ ಮಾಡುತ್ತೆ ಅಂತ ಹೇಳ್ಬಹುದು. ಈಗ ಮಾಡಿದೆ ಅಂತಾನೂ ಹೇಳ್ಬೋದು. ಯಶಸ್ವಿಯಾಗಿ ಏನು ಆ ಯೋಜನೆ ವರ್ಕ್ ಆಗ್ತಾ ಇದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ಈ ಅವಕಾಶ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಸಹ ಧನ್ಯವಾದಗಳನ್ನು ಸಲ್ಲಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.